ಗೇಮ್ ಆಟದಲ್ಲಿ ಎಡವಿದ ಆಡಳಿತ ಪಕ್ಷ ಕಾಂಗ್ರೆಸ್. ವಿಧಾನ ಪರಿಷತ್ ಸಭಾಪತಿ ಸ್ಥಾನ ಕಳೆದುಕೊಂಡ ಕಾಂಗ್ರೆಸ್. ತಮ್ಮ ಪಾಲಾಗಬೇಕಾಗಿದ್ದ ವಿಧಾನ ಪರಿಷತ್ ಸಭಾಪತಿ ಸ್ಥಾನ ನಂಬರ್ ಗೇಮ್ ಲೆಕ್ಕಾಚಾರ ಸಮರ್ಥವಾಗಿ ಬಳಸಿಕೊಳ್ಳದ ಕೈಪಡೆ ಇನ್ನೂ ಅಂತಿಮವಾಗದ ನಾಮನಿರ್ದೇಶನ ಸದಸ್ಯರು. ನಾಮನಿರ್ದೇಶನವಾಗಿದ್ರೆ ಕಾಂಗ್ರೆಸ್ ಸದಸ್ಯ ಬಲ ಹೆಚ್ಚುತ್ತಾ ಇತ್ತು. ಸಭಾಪತಿ ಬದಲಾವಣೆಗೆ ಕೋರಿಕೆ ಸಲ್ಲಿಸುವುದಕ್ಕೆ ಅವಕಾಶನೂ ಸಿಗ್ತಿತ್ತು. ಆದರೆ ಹೈಕಮಾಂಡ್ ಒಪ್ಪಿಗೆ ಪಡೆಯಲಾಗದೆ ನೇಮಕದಲ್ಲಿ ವಿಳಂಬ ಆಗಿದೆ. ಸಭಾಪತಿ ಹುದ್ದೆಯಲ್ಲಿ ಮುಂದುವರಿಯಲಿದ್ದಾರೆ ಬಸವರಾಜ ಹೊರಟ್ಟಿಯವರು. ಹಾಲಿ ಪರಿಷತ್ ಬಲಾಬಲದಲ್ಲಿ 33 ಸದಸ್ಯರನ್ನ ಹೊಂದಿದೆ ಕಾಂಗ್ರೆಸ್. ಬಿಜೆಪಿ 29, jd(s) 7 ಸೇರಿ 36 ಸದಸ್ಯರ ಬಲವನ್ನು ಹೊಂದಿರೋ ಮೈತ್ರಿ ಪಡೆ. ಓರ್ವ ಪಕ್ಷೇತರ ಸದಸ್ಯರನ್ನ ಹೊಂದಿರುವಂತ ವಿಧಾನ ಪರಿಷತ್. ಜೂನ್ಗೆ ಮೇಲ್ಮನೆಯ ನಾಲ್ವರು ಮೈತ್ರಿ ಪಕ್ಷದ ಸದಸ್ಯರ ಅವಧಿ ಮುಗಿದಿದೆ. ಆದರೆ ಈ ಅವಕಾಶ ಉಪಯೋಗಿಸಿಕೊಳ್ಳದ ಕಾಂಗ್ರೆಸ್ನ ನಾಯಕರು ಉಪಯೋಗಿಸಿಕೊಂಡಿದ್ರೆ ಆಗ್ತಿತ್ತು. ಆದರೆ ಹೈಕಮಾಂಡ್ ನಾಯಕರು ವಿಳಂಬ ಮಾಡಿದಂಥ ಕಾರಣಕ್ಕಾಗಿ ಇದೀಗ ನಂಬರ್ ಗೇಮ್ ಲೆಕ್ಕಾಚಾರದಲ್ಲಿ ಉಲ್ಟಾ ಆಗ್ತಾ ಇದೆ ಕೈಪಡೆಯ ಲೆಕ್ಕಾಚಾರ. ಇನ್ನು ಅಂತಿಮವಾಗಿಲ್ಲ ನಾಮನಿರ್ದೇಶನ ಸದಸ್ಯರು. ಸದ್ಯ ಸಭಾಪತಿಯಾಗಿ basavaraj horatti ಅವರು ಇದ್ದಾರೆ. ಅವರೇ ಮುಂದುವರಿಯಬಹುದಾದ ಸಾಧ್ಯತೆ ಇದೆ. ಯಾಕಂದ್ರೆ ಕಾಂಗ್ರೆಸ್ ಇಲ್ಲಿ ಎಡವಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಎಸ್ ನೋಡಿ, ಕಾಂಗ್ರೆಸ್ ಪಾಲಾಗಬೇಕಾಗಿತ್ತು ಸಭಾಪತಿ ಸ್ಥಾನ. ಎಲ್ಲವೂ ಅಂದುಕೊಂಡಾಗಿದ್ರೆ, ಲೆಕ್ಕಾಚಾರ ಹಾಕ್ದಂಗೆ ಆಗಿದ್ರೆ, ಬಟ್ ಇಲ್ಲಿ ಒಂದ್ ಸ್ವಲ್ಪ ಹಿನ್ನಡೆ ಆಗ್ತಾ ಇದೆ ಕಾಂಗ್ರೆಸ್ಗೆ. ಈ ನಂಬರ್ ಗೇಮ್ ಆಟದಲ್ಲಿ ಎಡವು ಬಿಟ್ಟಿದೆ ಈ ಕಾಂಗ್ರೆಸ್ ಪಕ್ಷ. ವಿಧಾನ ಪರಿಷತ್ ಸಭಾಪತಿ ಸ್ಥಾನವನ್ನ ಈ ಮುಖಾಂತರವಾಗಿ ಕಳ್ಕೊಳ್ತಾ ಇದೆ ಕಾಂಗ್ರೆಸ್. ತಮ್ಮ ಪಾಲಾಗಬೇಕಾಗಿದ್ದ ವಿಧಾನ ಪರಿಷತ್ ಸಭಾಪತಿ ಸ್ಥಾನ ತಮ್ಮ ಕೈಯಾರೆ ತಾವು ಹಾಳು ಮಾಡ್ಕೊಂಡ್ರ ಅನ್ನೋ ಪ್ರಶ್ನೆ. ನಂಬರ್ ಗೇಮ್ ಲೆಕ್ಕಾಚಾರ ಸಮರ್ಥವಾಗಿ ಬಳಸ್ಕೊಳ್ಳೇ ಇಲ್ಲ ಕೈಪಡೆ. ಇನ್ನೂ ಅಂತಿಮವಾಗಿಲ್ಲ ನಾಮನಿರ್ದೇಶನ ಸದಸ್ಯರು. ನಾಮನಿರ್ದೇಶನವನ್ನ ಮಾಡಿದ್ರೆ ಕಾಂಗ್ರೆಸ್ನ ಸದಸ್ಯ ಬಲ ಹೆಚ್ಚಾಗ್ತಾ ಇತ್ತು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್. ರಾಕೇಶ್, ಇದೀಗ ತನ್ನ ಕೈಯಾರೆ ತಾನೇ ಕಾಂಗ್ರೆಸ್ ಹಾಳು ಮಾಡ್ಕೊಂಡಿದೆ. ಈ ಲೆಕ್ಕಾಚಾರ ಎಲ್ಲ ತಲೆ ಕೆಳಗಾಗೋದಕ್ಕೆ ಪ್ರಮುಖ ಕಾರಣ ಏನು?
ನೀತಿ ಮೇಲ್ಮನೆಯಲ್ಲಿ ಸಭಾಪತಿಯ ಸ್ಥಾನವನ್ನು ಪಡೆದುಕೊಳ್ಳುವಂತ ಅವಕಾಶ ಕಾಂಗ್ರೆಸ್ಗೆ ಲಭ್ಯ ಆಗಿತ್ತು. ಆದ್ರೆ ಸಕಾಲದಲ್ಲಿ ಅದಕ್ಕೆ ಬೇಕಾದಂತಹ ತಯಾರಿಯನ್ನ ಪಕ್ಷ ಮಾಡದಿರುವ ಹಿನ್ನೆಲೆಯಲ್ಲಿ ಬಹುದೊಡ್ಡ ಹುದ್ದೆಯನ್ನ ಪಡೆದುಕೊಳ್ಳುವ ಮತ್ತು ಕಾನೂನಾತ್ಮಕವಾಗಿ ತಮ್ಮ ನಡೆಯನ್ನ ಚಲಾಯಿಸುವುದಕ್ಕಿದ್ದಂತ ಅವಕಾಶವನ್ನ ಪಕ್ಷ ಕಳೆದುಕೊಂಡಿದೆ.
ಕಳೆದ ಜೂನ್ಗೆ 4 ಜನ ಮೈತ್ರಿ ಪಕ್ಷದ ಸದಸ್ಯರುಗಳು ನಿವೃತ್ತಿಯನ್ನು ಹೊಂದ್ತಾ ಇದ್ರು, ನಾಮನಿರ್ದೇಶನಗೊಂಡಿದ್ದವರು. ಆದ್ರೆ ಆ ಸ್ಥಾನವನ್ನು ಶೀಘ್ರವಾಗಿ ತುಂಬಿದ್ದೆ. ಅದರಲ್ಲಿ ಮೇಲ್ಮನೆಯ ಲೆಕ್ಕಾಚಾರದ ಅಂದ್ರೆ ನಂಬರ್ ಗೇಮ್ನ ಲೆಕ್ಕಾಚಾರದ ಪ್ರಕಾರ ಈಗಾಗಲೇ 33 ಸ್ಥಾನ ಹೊಂದಿದಂತಹ ಕಾಂಗ್ರೆಸ್ಗೆ 4 ಹೆಚ್ಚುವರಿ ಸದಸ್ಯರ ಬಲ ಸೇರ್ಪಡೆಯಾಗಿ ಸಂಖ್ಯೆ ಹೆಚ್ಚಾಗ್ತಿತ್ತು. ಆ ಹಿನ್ನೆಲೆಯಲ್ಲಿ ಸಭಾಪತಿಯ ಬದಲಾವಣೆಗೆ ಅವಕಾಶವನ್ನು ಕೂಡ ಮಾಡಿಕೊಳ್ಬಹುದಿತ್ತು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಈ ಹಿಂದೆ ನಿಲುವಳಿ ಸೂಚನೆಯನ್ನ ಮಂಡನೆ ಮಾಡೋದಕ್ಕೆ ಕೂಡ ಪಕ್ಷ ತಯಾರಿಯನ್ನ ಮಾಡಿಕೊಂಡಿತ್ತು. ಅವಿಶ್ವಾಸ ನಿರ್ಣಯವನ್ನ ಒಂದು ಬಾರಿ ಮಂಡನೆ ಮಾಡೋದಕ್ಕೆ ಯೋಚನೆಯನ್ನು ಕೂಡ ಮಾಡಿತ್ತು. ಆದ್ರೆ ಪಕ್ಷದ ಸದಸ್ಯರುಗಳ ಈ ತರಾತುರಿಯ ನಿಲುವನ್ನ ಪಕ್ಷ ಗುರುತಿಸಿಕೊಳ್ಳಿ ಎಡವಿತು. ನಾಮನಿರ್ದೇಶನ ಮಾಡಬೇಕಾದಂತವರನ್ನ ಸಕಾಲಕ್ಕೆ ಮಾಡದೆ ಹೈಕಮಾಂಡ್ ಒಪ್ಪಿಗೆ ಸಿಗಲಿಲ್ಲ ಅನ್ನುವ ಕಾರಣಕ್ಕೆ ತಡೆ ಹಿಡಿದಿದ್ದರಿಂದಾಗಿ ಕಳೆದ ಬಜೆಟ್ ಅಧಿವೇಶನದ ಬಳಿಕ ಎದುರ ಬಂದಿದ್ದಂತಹ ಸುವರ್ಣ ಅವಕಾಶವನ್ನ ಪಕ್ಷ ತಪ್ಪಿಸಿಕೊಂಡಿದೆ. ಈಗ ನಾಮನಿರ್ದೇಶನ ಪ್ರಕ್ರಿಯೆ ಇನ್ನೂ ಕೂಡ ಹೆಲ್ಡಪ್ ಆಗಿರೋದ್ರಿಂದಾಗಿ ಹೊಸ ಸದಸ್ಯರುಗಳ ನೇಮಕ ಆಗುವವರೆಗೂ ಕೂಡ ಮೈತ್ರಿ ಪಕ್ಷದ ಬಲಾಬಲವೇ ಹೆಚ್ಚಾಗಿರ್ತದೆ. ಈಗಾಗಲೇ 33 ಜನ ಸದಸ್ಯರನ್ನು ಹೊಂದಿರುವಂತಹ ಮೈತ್ರಿ ಪಕ್ಷಕ್ಕೆ ಈಗ ಕಾಂಗ್ರೆಸ್ಗಿಂತ 3 ಹೆಚ್ಚುವರಿ ಸ್ಥಾನಗಳಿರೋದ್ರಿಂದಾಗಿ ಅವುಗಳ ಬಲಾಬಲ ಹೆಚ್ಚಾಗಿರೋದ್ರಿಂದ ಹಾಲಿ ಸಭಾಪತಿಯಾಗಿರುವಂತಹ basavaraj horatti ಅವರೇ ಆ ಹುದ್ದೆಯಲ್ಲಿ ಮುಂದುವರಿಯಲಿದ್ದಾರೆ. ಅವರನ್ನ ಬದಲಾಯಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ 15 ದಿವಸಗಳ ಮೊದಲು ನೋಟಿಸ್ ಅನ್ನು ಕೊಡಬೇಕಾಗಿತ್ತು. ಆದ್ರೆ ಅದಕ್ಕೂ ಕೂಡ ಅವಕಾಶ ಇಲ್ಲದ ರೀತಿಯಲ್ಲಿ ಪಕ್ಷ ನಡೆದುಕೊಂಡಿದೆ. ನಾಮನಿರ್ದೇಶನ ಸದಸ್ಯರ ನೇಮಕ ಆಗುವುದರ ಹೊರತಾಗಿ ಈ ಬದಲಾವಣೆ ಅಸಾಧ್ಯ ಅನ್ನುವಂತಹ ಸನ್ನಿವೇಶ ಈಗ ನಿರ್ಮಾಣವಾಗಿದೆ. ಪಕ್ಷದ ಈ ನಿಧಾನಗತಿಯ ನಿಲುವು ಒಳಗಿರುವಂತಹ ಸದಸ್ಯರಿಗೆ ಅಸಮಾಧಾನವನ್ನು ತಂದುಕೊಟ್ಟಿದೆ. ಅಪರೂಪಕ್ಕೆ ಸಿಕ್ಕ ಅವಕಾಶವನ್ನ ಬಳಸಿಕೊಂಡು ಪಕ್ಷದ ಸದಸ್ಯರಿಗೆ ಗೌರವವನ್ನು ಕೊಡುವುದನ್ನ ಸರ್ಕಾರ ಮಾಡ್ತಾ ಇಲ್ಲ ಅನ್ನುವಂತಹ ಹುಸಿ ಮುನಿಸನ್ನ ಕೂಡ ಅವರು ತೋರಿಸ್ಕೊಂಡಿದ್ದಾರೆ. ಸೊ ಈಗ ಈ ಬಾರಿಯಾದ್ರೂ ಆದಷ್ಟು ಬೇಗ ಆ ಪ್ರಕ್ರಿಯೆಯನ್ನು ಮುಗಿಸಿದ್ರೆ ಚಳಿಗಾಲದ ಅಧಿವೇಶನದ ವೇಳೆಗೆ ಕಾಂಗ್ರೆಸ್ನ